Welcome to Sach Se Connection. I am Krishna from Bangalore. ಬೆಂಗಳೂರಿನ ಯಲಹಂಕ ಉಪನಗರದ ಸಂತ ಸೇವಾಲಾಲ್ ಉದ್ಯಾನವನದಲ್ಲಿ ಉದ್ಯಾನವನದ ನಡಿಗೆದಾರರ ಸಂಘ ಹಾಗೂ ಸ್ಥಳೀಯರಿಂದ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಸಚ್ಚಿದಾನಂದ ಅವರು ಧ್ವಜಾರೋಹಣ ಮಾಡಿ, ಸಂವಿಧಾನದ ಅರ್ಥ ವಿವರಿಸಿ, ಪ್ರತಿಜ್ಞೆ ಮಾಡಿಸುವುದರೊಂದಿಗೆ ಗಣರಾಜ್ಯೋತ್ಸವದ ಬಗ್ಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಧಾಕೃಷ್ಣ, ಸಚ್ಚಿದಾನಂದ, ಡಾಕ್ಟರ್ ಕೃಷ್ಣ ನಾಯಕ್, ಸುಬ್ರಹ್ಮಣ್ಯ ನಾಯಕ್, ವೆಂಕಟೇಶ್, ಕುಮಾರಸ್ವಾಮಿ, ಅನಿಲ್ ರಾಥೋಡ್, doctor J J Rangayya, H R Harish, ಪತ್ರಕರ್ತ ಉಮೇಶ್, ಎಚ್ ವಿ ಚಂದ್ರಶೇಖರ್, ಸುರೇಶ್, ಡಾಕ್ಟರ್ ಹನುಮಂತ ರೆಡ್ಡಿ, ಪ್ರಕಾಶ್ ರಾಥೋಡ್ ಮತ್ತು ಹಲವರು ಉಪಸ್ಥಿತರಿದ್ದರು.